ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಶೇಷ ಸಂದರ್ಭದಲ್ಲಿ ನಾವು ಸಂಭ್ರಮ ಪಡುವಂಥ ಸಂಗತಿಯನ್ನು ನಿಮ್ಮೆಲ್ಲರ ಮುಂದೆ ಹಂಚ್ಕೊಳ್ಳೋಕ್ಕೆ ಖುಷಿ ಆಗುತ್ತೆ, ಸಂತೋಷ ಆಗುತ್ತೆ. ಕಾರಣ ಏನಂದರೆ, ನಮ್ಮ ಕನ್ನಡ ನಾಡಿನ ಧೀಮಂತ ಪತ್ರಕರ್ತರಲ್ಲಿ ರಘುರಾಮ್ ಶೆಟ್ಟರು ಕೂಡ ಒಬ್ಬರು. ಬಹುಶಃ ನಿಮ್ಮೆಲ್ಲರಿಗೆ ಗೊತ್ತಿದೆ, ಅವರು ಸುದೀರ್ಘ ಅವಧಿಗೆ ಪತ್ರಿಕೋದ್ಯಮದಲ್ಲಿ ಸವೆಸಿದಂಥ ಹಾದಿ, ಅವರು ಬರೆದಂಥ ವರದಿಗಳು, ಅವರಿಗಿದ್ದಂಥ ಸಾಮಾಜಿಕ ಕಳಕಳಿ, ಅವರಿಗಿದ್ದಂಥ ಬದ್ಧತೆ ಬಹುಶಃ ನಾಡಿನ ಅನೇಕ ಪತ್ರಕರ್ತರುಗಳಿಗೆ ಇವತ್ತು ಆದರ್ಶ ಆಗಿದೆ. ರಘುರಾಮ್ ಶೆಟ್ಟರ್ ಅಂದರೆ ಬಹುಶಃ ತಮ್ಮೆಲ್ಲರಿಗೆ ನೆನಪಾಗುವಂಥದ್ದು ಅವರು ಪ್ರಜಾವಾಣಿಯಲ್ಲಿ ಬರೆದಂಥ ಅನೇಕ ವರದಿಗಳು. ಜೊತೆಗೆ ಅವರೇ ಒಂದು ತಂಡವಾಗಿ ಮುಂಗಾರು ಪತ್ರಿಕೆಯನ್ನು ಪ್ರಾರಂಭ ಮಾಡಿದ್ದನ್ನು ಯಾರೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಒಂದು ದೊಡ್ಡ ಅಲೆಯನ್ನೇ ಎಬ್ಬಿಸಿದಂಥವರು ಕರಾವಳಿ ಭಾಗದ ಆ ರಘುರಾಮ್ ಶೆಟ್ಟರವರು. ಹಾಗಾಗಿ ಅವರ ಹೆಸರಿನಲ್ಲಿ ಇವತ್ತು ನಾಡಿನ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು ಬಜೆಟ್ನಲ್ಲಿ ಘೋಷಣೆ ಮಾಡಿದ್ದಾರೆ. ಪ್ರತಿ ವರ್ಷ ರಘುರಾಮ್ ಶೆಟ್ಟಿ ಅವರ ಹೆಸರಲ್ಲಿ, ವಡ್ಡರ್ಸೆ ರಘುರಾಮ್ ಶೆಟ್ಟಿ ಅವರ ಹೆಸರಲ್ಲಿ ಪತ್ರಕರ್ತರಿಗೆ ಪ್ರಶಸ್ತಿಯನ್ನು ಕೊಡಲಾಗುವುದು ಅಂತ ಘೋಷಣೆ ಮಾಡಿದ್ದಾರೆ. ಹಾಗಾಗಿ ಇದನ್ನು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ KUWJ ಅತ್ಯಂತ ಅಭಿಮಾನದಿಂದ ಸ್ವಾಗತವನ್ನು ಮಾಡ್ತೀವಿ. ಮತ್ತೊಂದು ಕಾರಣ ಏನಂದರೆ, ನಮಗೆ ಇನ್ನೊಂದು ಸಂತೋಷ ಏನಂದರೆ, ರಘುರಾಮ್ ಶೆಟ್ಟರವರು ಬೆಂಗಳೂರಿನಲ್ಲಿ ಇದ್ದಂಥ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಚುಕ್ಕಾಣಿಯನ್ನು ಹಿಡಿದು ಮುನ್ನಡೆಸಿದಂಥವ್ರು, ಇದಕ್ಕೊಂದು ದೊಡ್ಡ ಆಯಾಮವನ್ನು ನೀಡಿದಂಥವ್ರು, KUWJ ಹೇಗಿರಬೇಕು ಅಂತೇಳಿ ಮುನ್ನಡೆಸಿ ತೋರಿಸಿದಂಥವ್ರು. ಹಾಗಾಗಿ ಅವ್ರನ್ನ ಈ ಸಂದರ್ಭದಲ್ಲಿ ನಾವು ನೆನಪು ಮಾಡ್ಕೊಳ್ಳೇಬೇಕು. ನಾಡಿನಾದ್ಯಂತ ಸುತ್ತಿ ಸಂಘಟನೆಯನ್ನು ಮಾಡಿದಂಥವ್ರು. 1974-75ರಲ್ಲಿ ಪ್ರಧಾನ ಕಾರ್ಯದರ್ಶಿಗಳಾಗಿ ನಮ್ಮ KWJ ಪ್ರಧಾನ ಕಾರ್ಯದರ್ಶಿಗಳಾಗಿ ಕೆಲಸವನ್ನು ಮಾಡಿದರು. ಅದಾದಮೇಲೆ 77ರಿಂದ 79ರವರೆಗೆ ಅಧ್ಯಕ್ಷರಾಗಿ, ರಾಜ್ಯ ಅಧ್ಯಕ್ಷರಾಗಿ ನಮ್ಮ KWJನ ಮುನ್ನಡೆಸಿದಂಥ ಕೀರ್ತಿ ಹೆಗ್ಗಳಿಕೆ ರಘುರಾಮ್ ಶೆಟ್ಟರವರು. ಹಾಗಾಗಿ ಇವತ್ತು ಅವರ ಹೆಸರಿನಲ್ಲಿ ಇವತ್ತು ಈ ಪ್ರಶಸ್ತಿಯನ್ನು ಘೋಷಣೆ ಮಾಡಿರೋದು, ಪ್ರತಿ ವರ್ಷ ಪತ್ರಕರ್ತರಿಗೆ ಆ ಪ್ರಶಸ್ತಿಯನ್ನು ಕೊಡ್ತೀವಿ, ವಡ್ಡರ್ಸೆ ರಘುರಾಮ್ ಶೆಟ್ಟಿಯವರ ಹೆಸರಿನಲ್ಲಿ ಆ ಪ್ರಶಸ್ತಿಯನ್ನು ಕೊಡ್ತೀವಿ ಅನ್ನೋದು ನಮಗೆ ಅತ್ಯಂತ ಅಭಿಮಾನದ ಸಂಗತಿ, ಅತ್ಯಂತ ಪ್ರೀತಿಯ ಸಂಗತಿ. ಹಾಗಾಗಿ ಇಡೀ ನಾಡಿನ ಸಮಸ್ತ ಪತ್ರಕರ್ತರ ಪರವಾಗಿ ಗೌರವಯುತವಾಗಿ ಅಭಿಮಾನದಿಂದ ನಾವು ಇದಕ್ಕೆ ಮುಖ್ಯಮಂತ್ರಿಗಳಿಗೆ ಅಭಿನಂದನೆಗಳನ್ನ ಸಲ್ಲಿಸ ಬಯಸ್ತೇನೆ. Thank you.